ಆತ್ಮೀಯರೇ, Mysuru Post YouTube ಚಾನಲ್ಗೆ ಸ್ವಾಗತ. ಇದೊಂದು ಇನ್ನೊಂದು ಹೊಸ ಸಂಚಿಕೆ. ವಿಶೇಷ ಅಂತ ಹೇಳಿದ್ರೆ, ನಾವು ಒಂದು ಕಾಡಿನಲ್ಲಿ ಪ್ರಯಾಣ ಮಾಡಬೇಕಾದ್ರೆ ನಮಗೆ ಸಿಕ್ಕಂಥ ಒಂದು ಗಡಿ ಕಲ್ಲು ಒಂದು ಇತಿಹಾಸನ ಅನಾವರಣಗೊಳಿಸೋದಕ್ಕೆ ಕಾರಣ ಆಯಿತು. ಎಷ್ಟು ಅದ್ಭುತವಾದ ಇತಿಹಾಸ ಅಡಗಿಕೊಂಡಿತ್ತು ಅಂತ ಹೇಳಿದ್ರೆ, ನಿಜಕ್ಕೂ ವಿಸ್ಮಯ ಅನ್ನಿಸುವಂಥ ಒಂದು ಇತಿಹಾಸ ಕೊಡಗು ಜಿಲ್ಲೆ ಬಗ್ಗೆ ಅನಾವರಣ ಆಗೋಕ್ಕೆ ಶುರುವಾಯಿತು. ಇದಕ್ಕಿಂತ ಮುಂಚೆ ನಾವು ಮೈಸೂರಿನಿಂದ ಅನ್ಯ ಕಾರ್ಯ ನಿಮಿತ್ತ ಒಂದು ಊರಿಗೆ ಹೋಗಬೇಕಾಗಿತ್ತು. ಆ ಊರು ಕಾಡಿನ ಮಧ್ಯದಲ್ಲೇ ಹೋಗಬೇಕಾದ ಕಾರಣ ನಾವು ಆ ಕಾಡಿನ ಮಧ್ಯದಲ್ಲೇ ಹೋಗುವಂಥ ಅನುಭವವನ್ನು ಪಡ್ಕೊಳ್ಳೋಣ ಅಂತೇಳಿ ಹೊರಟ್ವಿ. ಗೊತ್ತಲ್ಲ, ಮೊದಲೆಲ್ಲ ಅದ್ಭುತವಾದಂಥ ಚೆನ್ನಾದಂಥ ರೋಡ್ಗಳು ಸಿಗುತ್ತೆ. ಅನಂತರ ಹೋಗ್ತಾ ಹೋಗ್ತಾ ನಮಗೆ ಒಂದು ವಿಶೇಷದ ಅನುಭವ ಆಗ್ತಾ ಇರುತ್ತೆ. ನಮ್ಮ ಈ ಪಯಣದಲ್ಲಿ ಮಳೆರಾಯ ಸಹಿತ ಒಳ್ಳೆ ಹನಿಗಳನ್ನು ಉದುರಿಸಿ ನಮ್ಮನ್ನು ಆಶೀರ್ವಾದ ಮಾಡ್ತಾಯಿದ್ದ. ದಾರಿಯುದ್ದಕ್ಕೂ ಸಿಗುವಂಥ ಮರಗಳು ಬೇರುಗಳು ಇಳಿಬಿದ್ದು ಕಮಾನಿನಂತೆ ನಮ್ಮನ್ನು ಸ್ವಾಗತ ಮಾಡ್ತಾಯಿದ್ವು. ತುಂಬ ಖುಷಿಯಾಗಿ ನಾವು ಆ ಒಂದು ಪಯಣದಲ್ಲಿ ಸಾಗ್ತಾ ಇದ್ವಿ. ಹೋಗ್ತಾ ಹೋಗ್ತಾ ಏನೋ ಮಳೆಗೆ ಹಸಿರು ಚಿಗುರು ಅಕ್ಕಪಕ್ಕ ಇದ್ದು ಮಧ್ಯದಲ್ಲಿ ರಸ್ತೆ ನಮ್ಮನ್ನು ಸ್ವಾಗತಿಸಿ ಪ್ರೀತಿಯಿಂದ ಅಪ್ಕೊಂಡು ಕರ್ಕೊಂಡು ಹೋಗ್ತಾ ಇತ್ತು. ನಿಜಕ್ಕೂ ಒಂದು ವಿಸ್ಮಯವಾದ ಅನುಭವ. ನಾವು ಈಗ ಹೋಗ್ತಾ ಇದ್ದಂಥ ಜಾಗ ಹೆಗ್ಗಡದೇವನಕೋಟೆ ಕಡೆಯಿಂದ ನಾಗರಹೊಳೆಗೆ ಹೋಗುವಂಥ ಈ ದಾರಿಯಲ್ಲಿ ಸಾಗ್ತಾ ಇದ್ದೀವಿ. ನೋಡಿ, ದಾರಿಯ ಇಕ್ಕೆಲಗಳಲ್ಲೂ ನಿಮಗೆ ಅದ್ಭುತವಾದ ನೋಟ ಸಿಗ್ತಾ ಹೋಗುತ್ತೆ.
ನಾವು ಇಲ್ಲಿ ಹೋಗ್ತಾ ಇರೋದು ನಾಗರಹೊಳೆ ಕಡೆಗೆ. ನಾಗರಹೊಳೆ ಕಾಡನ್ನು ದಾಟಿಕೊಂಡು ಮುಂದೆ ಹೋಗಬೇಕಾದ ಕಾರಣ ನಾವು ಹೆಗ್ಗಡದೇವನಕೋಟೆ ಹಾದಿಯಿಂದ ಮೂರ್ಕಲ್ ಕಡೆಗೆ ಸಾಗ್ತಾ ಇದ್ವಿ. ಹಾಗೆ ಮೂರ್ಕಲ್ ಕಡೆ ಹೋಗ್ಬೇಕಾದ್ರೆ ನಾವು ಮೇಟಿಕುಪ್ಪೆ ಒಂದು ದ್ವಾರವನ್ನು ತಲುಪಿ ಅಲ್ಲಿ ನಮ್ಮ ಕಾರ್ನ ನೋಂದಣಿ ಮಾಡಿಸ್ಕೊಂಡು ಅಲ್ಲಿಂದ ಚೀಟಿ ಪಡ್ಕೊಂಡು ಮುಂದಿನ ಪ್ರಯಾಣ ನಾವು ಮಾಡಬೇಕು. ಅದೇ ರೀತಿ ನಾವು ಹೋಗಬೇಕಾದ್ರೆ ದಾರಿಯುದ್ದಕ್ಕೂ ನಮಗೆ ಸಿಕ್ಕಂಥ ಹಳ್ಳಿಗಳು, ಪರಿಸರ ಎಲ್ಲವನ್ನು ನೋಡ್ತಾ ನಾವು ಸಾಗಿದ್ವಿ. ದಾರಿಯಲ್ಲಿ ನಮಗೆ ಹೆಚ್ಚಿನ ವಾಹನಗಳು ಕಂಡುಬರಲಿಲ್ಲ, ನೀರವತೆ ಜಾಸ್ತಿ ಇತ್ತು. ಹಾಗಾಗಿ ನಮ್ಮ ಪಯಣ ನಿಧಾನವಾಗಿ ಸಾಗ್ತಾ ಇತ್ತು. ಈಗ ನೋಡಿ, ನಾವು ಆಗಮಿಸಿದ್ದು ಮೇಟಿಕುಪ್ಪೆ ವಲಯದ ಪ್ರವೇಶ ದ್ವಾರಕ್ಕೆ. ಈ ಪ್ರವೇಶ ದ್ವಾರದಲ್ಲಿ ಪ್ರತಿಯೊಂದು ವಾಹನಗಳನ್ನ ನಿಲ್ಲಿಸ್ತಾರೆ. ವಾಹನಗಳ ದಾಖಲಾತಿಗಳನ್ನ, ಅಂದರೆ ನೋಂದಣಿ ಸಂಖ್ಯೆ, ಜೊತೆಗೆ ಯಾರು ಬಂದಿದ್ದಾರೆ ವಾಹನದಲ್ಲಿ, ಎಷ್ಟು ಜನ ಇದ್ದಾರೆ, ಜೊತೆಗೆ ವಾಹನ ಚಾಲನೆ ಮಾಡ್ತಿದ್ದವ್ರದ್ದು ಫೋನ್ ನಂಬರು, ಇದೆಲ್ಲ ತಗೊಂಡು ಒಂದು ಚೀಟಿಯನ್ನು ನಮಗೆ ಕೊಡ್ತಾರೆ. ಆ ಚೀಟಿಯನ್ನು ಕಾಡಿನಿಂದ ಹೊರಗಡೆ ಹೋಗ್ಬೇಕಾದ್ರೆ ಮತ್ತೊಂದು ಚೆಕ್ ಪೋಸ್ಟಲ್ಲಿ ನಾವು ಹಿಂತಿರುಗಿಸ್ಬೇಕು. ಅದರಲ್ಲಿ ಒಂದು ವೇಳೆನ ನಮೂದು ಮಾಡಿರ್ತಾರೆ, ಇಷ್ಟರಿಂದ ಇಷ್ಟು ಸಮಯದ ಒಳಗಡೆ ಆ ಜಾಗ ತಲುಪ್ತೀಯ ಅಂಥೇಳಿ ವಾಪಸ್ ಕೊಡಬೇಕು. ಅವರು ಅದನ್ನು ಪರಿಶೀಲನೆ ಮಾಡಿ ನಮ್ಮನ್ನು ಅಲ್ಲಿಂದ ಹೊರಗಡೆ ಹೋಗೋದಕ್ಕೆ ಅನುಮತಿ ಕೊಡ್ತಾರೆ. ಈ ನಾಗರಹೊಳೆ ಕಾಡು ಅನ್ನೋದೇ ಬಹಳ ವಿಶೇಷ. ಇದು ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ಕಾಡು. ಇವತ್ತು ಸಹಿತ ಕಾಡು ಪ್ರಾಣಿಗಳು ಅಂತಲೇ ಅದು ನಾಗರಹೊಳೆ ಕಾಡು ಅಂತಲೇ ಪ್ರಸಿದ್ಧಿ. ಹಿಂದೊಮ್ಮೆ ಇಲ್ಲಿಗೆ ಬಂದಿದ್ದಾಗ ಕಳೆದ ವಾರ ನಮ್ಮ ಕಣ್ಣಿಗೆ ಬಿದ್ದಿದ್ದು ಈ ಆನೆಗಳು. ಕಾಡಿನ ಮಡಿಲಲ್ಲಿ ಅಲ್ಲೇ ಇದ್ದ ಕೊಳದಲ್ಲಿ ಸ್ವಚ್ಛಂದವಾಗಿ ಯಾರ ಹಂಗೂ ಇಲ್ಲದೆ ತಮ್ಮ ಪಾಡಿಗೆ ತಾವು ನೀರಿನಲ್ಲಿ ತಮ್ಮ ಖುಷಿಯನ್ನು ಅನುಭವಿಸ್ತಾ ಕ್ರೀಡೆಯನ್ನು ಆಡ್ತಾಯಿದ್ವು.
ಆನೆಗಳು ನಿಜವಾಗಲೂ ನೀರು ಅಂತ ಹೇಳಿದ್ರೆ ಬಹಳ ಸಂಭ್ರಮ ಪಡುತ್ತವೆ. ಅದರಲ್ಲೂ ಗಂಟೆಗಟ್ಟಲೆ ಆನೆಗಳು ನೀರಿನಲ್ಲಿ ಇದ್ದು ತಮ್ಮ ಖುಷಿಯನ್ನು ಅನುಭವಿಸುತ್ತೆ. ಇಂತಹ ಒಂದು ನೋಟ ನಮಗೆ ಕಾಣಲು ಸಿಕ್ಕಿದ್ದು ಕಳೆದ ವಾರ ಅಷ್ಟೇ ಈ ರಸ್ತೆಯಲ್ಲಿ ಸಾಗುವಾಗ. ನಿಜಕ್ಕೂ ತುಂಬ ಖುಷಿಯ ಅನುಭವ ಕೊಡ್ತಾ ಇತ್ತು. ಈ ಕಾಡು ಅಂದರೆ ಹೀಗೆ ಅಲ್ವಾ, ನಾವು ನೋಡಬೇಕು ಅನ್ನೋದು ನಮಗೆ ಲಭ್ಯತೆ ಇದ್ದರೆ, ನಮಗೆ ಬೇಗ ಇಡದೆ ಇದ್ರೂ ಸಹಿತ ನಮ್ಮ ಕಣ್ಣು ಮುಂದೆ ಇಂಥ ನೋಟಗಳ ದರ್ಶನ ಆಗುತ್ತೆ. ಕೆಲವೊಂದು ಸರಿ ನಾವು ನೋಡಲೇಬೇಕು ಅಂತ ಹೊರಟ್ರೂ ಒಂದೇ ಒಂದು ಪ್ರಾಣಿನೂ ಸಹಿತ ನಮಗೆ ಸಿಗೋದಿಲ್ಲ. ಇದಕ್ಕೆ ಹೇಳೋದು ಕಾಡು ಬಹಳ ವಿಸ್ಮಯಕಾರಿ. ನಾವು ಏನು ಅಂದ್ಕೊಳ್ಳಲ್ಲ ಅದಾಗತ್ತೆ, ನಾವು ಏನು ಅಂದ್ಕೊಳ್ತೀವಿ ಅದಾಗಲ್ಲ. ಅದೇ ಕಾಡಿನ ವಿಶೇಷ. ಹಾಗೆ ನೋಡ್ತಾ ನೋಡ್ತಾ ಆನೆಗಳು ನಿಧಾನವಾಗಿ ನಮ್ಮನ್ನು ಗಮನಿಸಿಯೇ ಇಲ್ಲವೇನೋ ಅನ್ನೋ ರೀತಿಯಲ್ಲಿ ಕಾಡಿನ ಒಳಗಡೆ ನಿಧಾನವಾಗಿ ಜಾರಿಕೊಂಡ್ವು. ಈ ನಾಗರಹೊಳೆ ಅಂತ ಯಾಕೆ ಹೆಸರು ಬಂತು ಗೊತ್ತಾ? ಈ ಕಾಡಿನ ಒಳಗಡೆ ಹರಿಯುವಂಥ ಜರಿಗಳು ನದಿಗಳ ರೂಪ ಪಡೆದು ಹಾವಿನ ರೀತಿಯಲ್ಲಿ ಸುತ್ತಾಡಿಕೊಂಡು ಕಾಡಿನ ಒಳಗಡೆ ಎಲ್ಲ ಹರಿಯುತ್ತೆ. ಮೇಲ್ಗಡೆಯಿಂದ ಏರಿಯಲ್ ವ್ಯೂ ನೋಡಿದ್ರೆ ಹಾವಿನ ರೂಪದಲ್ಲಿ ನದಿಗಳು ಹರಿಯೋದನ್ನು ಕಾಣಬಹುದು. ಹಾಗಾಗಿ ಈ ಪ್ರದೇಶದ ಒಂದು ಜಾಗಕ್ಕೆ ನಾಗರಹೊಳೆ ಕಾಡು ಅಂತ ಹೇಳಿ, ಆ ಹರಿಯುವ ಜರಿಗಳಿಗೆ ನದಿಗಳಿಗೆ ನಾಗರಹೊಳೆ ಅಂಥೇಳಿ ಕರೆದು ಸುತ್ತ ಇರುವಂಥ ಕಾಡನ್ನು ನಾಗರಹೊಳೆ ಕಾಡು ಅಂತ ಹೇಳಿ ಕರೀತಾರೆ. ಇದು ಸುಮಾರು 848 ಸ್ಕ್ವೇರ್ ಕಿಲೋಮೀಟರಷ್ಟು ವಿಸ್ತೀರ್ಣ ಹೊಂದಿದೆ. ಕೋರ್ ಏರಿಯಾ ಮತ್ತು ಬಫರ್ ಏರಿಯಾ ಎರಡನ್ನೂ ಸೇರಿದಂತೆ. ಇನ್ನು ಮುಂದೆ ಇದು ಈ ಹಿಂದೆ ಏನಾಗಿತ್ತಂದರೆ, ಬ್ರಿಟಿಷರ ಕಾಲದಲ್ಲಿ ಹಾಗೂ ಮೈಸೂರು ಮಹಾರಾಜರ ಕಾಲದಲ್ಲಿ ಇದು ಬೇಟೆ ಆಡೋದಕ್ಕೆ ಬಳಸ್ಕೊಳ್ತಾ ಇದ್ದಂಥ ಪ್ರದೇಶ ಆಗಿತ್ತು. ಈ ಕುರುಹನ್ನು ಇವತ್ತಿಗೂ ನೆನಪಿಸೋದಕ್ಕೆ ಇಲ್ಲಿ ಒಂದು ಬಂಗ್ಲೆ ಸಹಿತ ಇದೆ. ಅದನ್ನು ಕೈಮರ ಬಂಗ್ಲೆ ಅಂತ ಹೇಳಿ ಕರೀತಾರೆ. ಈ ನಾಗರಹೊಳೆ ವನ್ಯಜೀವಿ ಧಾಮ ಇದೆಯಲ್ಲ, ಇದು ಕೊಡಗು ಹಾಗೂ ಮೈಸೂರು ಜಿಲ್ಲೆ ಎರಡನ್ನೂ ಸೇರಿದಂತೆ ಹರಡಿಕೊಂಡಿದೆ. ಕಬಿನಿ ನದಿ ಇದರ ಒಡಲಲ್ಲೇ ಹರಿದು ಹೋಗುತ್ತೆ. 1974ರ ಸಮಯದಲ್ಲಿ ಕಬಿನಿ ನದಿಗೆ ವ್ಯವಸಾಯದ ಉದ್ದೇಶಕ್ಕಾಗಿ ಒಂದು ಅಣೆಕಟ್ಟನ್ನು ಕಟ್ಟಲಾಯಿತು. ಆ ಸಮಯದಲ್ಲಿ ನಿರ್ಮಾಣ ಆದ ಒಂದು ಡ್ಯಾಮ್ನಿಂದ ನೀರು ನಿಂತ್ಕೊಂಡು ಕಬಿನಿ ನದಿ ನೀರು ಹಿನ್ನೀರಿನಲ್ಲಿ ಸುಮಾರು ಕಾಡು ಮುಳುಗಿ ಹೋಯಿತು. ಜೊತೆಗೆ ಹಲವಾರು ಹಳ್ಳಿಗಳು ಸಹಿತ ಮುಳುಗಿ ಹೋಯಿತು.
ಆದರೆ ವನ್ಯಜೀವಿಗಳು ಮಾತ್ರ ಆ ಜಾಗವನ್ನು ತೊರೆದು ಆಸುಪಾಸಿನಲ್ಲೇ ತಮ್ಮ ಆವಾಸ ಸ್ಥಾನವಾಗಿ ಅದನ್ನು ಮಾಡಿಕೊಂಡಿದೆ. Nagarahole ಇನ್ನೊಂದು ವಿಶೇಷ ಏನು ಗೊತ್ತಾ? ಇಡೀ ದೇಶದಲ್ಲಿ ಅತಿ ಹೆಚ್ಚು ಹುಲಿಗಳ ಸಾಂದ್ರತೆಯನ್ನು ಹೊಂದಿರುವಂಥ ಪ್ರದೇಶ ಈ Nagarahole. ಒಂದು ಕಡೆ ಕೇರಳಕ್ಕೆ ತನ್ನ ಗಡಿಯನ್ನು ಇಟ್ಕೊಂಡಿದ್ದು, ಒಂದು ಕಡೆ ಕೊಡಗು, ಇನ್ನೊಂದು ಕಡೆ ಮೈಸೂರು ಸೀಮೆ, ಹೀಗೆ ಎಲ್ಲ ಪ್ರದೇಶವನ್ನು ಆವರಿಸಿಕೊಂಡು ಈ ಒಂದು ಕಾಡು ಬೆಳೆದು ನಿಂತಿದೆ. Nagarahole ಹಾಗೂ ಕಬಿನಿ ಕಪಿಲಾ ನದಿಯ ಕಾಡುಗಳು ವಿಶ್ವವಿಖ್ಯಾತಿಯನ್ನು ಹೊಂದು ಇನ್ನೇನು ವಿಶ್ವದ ಯುನೆಸ್ಕೋದಿಂದಲೂ ಸಹಿತ ಇದನ್ನು ಸರ್ಟಿಫಿಕೇಷನ್ ಮಾಡೋ ಒಂದು ಹಂತದಲ್ಲಿದೆ ಅಂತ ಹೇಳಿ ಮಾಹಿತಿ ಸಿಗ್ತಾ ಇದೆ. ಈ Nagarahole ಕಾಡು ವನ್ಯಜೀವಿಗಳಿಗೆ ಅತ್ಯಂತ ಸ್ವರ್ಗ ಸದೃಶವಾಗಿ ಆವಾಸ ಸ್ಥಾನವಾಗಿ ಪರಿಣಮಿಸಿದೆ. ಯಾಕೆಂದರೆ ಇವುಗಳು ತುಂಬ ಸಂತೋಷದಿಂದ ಕಬಿನಿ ನೀರಿನಲ್ಲಿ ವಿಹಾರ ಮಾಡ್ತಾ ಹಸಿರು ಕಾಡಿನಲ್ಲಿ ಸಂತೋಷದಿಂದ ಇರೋದನ್ನು ನೋಡೋದಕ್ಕೆ ಬಹಳ ಖುಷಿಯಾಗುತ್ತೆ. ಇಂತಹ ಸಮಯದಲ್ಲಿ ನಾವು ಕಾಡಿಗೆ ಹೋದರೆ ನಮಗೆ ನೋಡುವ ಒಂದು ಅದೃಷ್ಟ ಇದ್ದರೆ ಆನೆಗಳು, ಕರಿ ಚಿರತೆಗಳು, ಹುಲಿಗಳು, ಕಾಡೆಮ್ಮೆಗಳು ಎಲ್ಲವನ್ನು ದರ್ಶನ ಮಾಡ್ಬೋದು. ಈ ಕಾಡಿನಲ್ಲಿ ಬಹಳ ವಿಶೇಷವಾಗಿ ಕರಿ ಚಿರತೆಗಳು ದರ್ಶನ ಕೊಡ್ತಾ ಇವೆ. ನಾವು ಕಾಡಲ್ಲಿ ಹೋಗ್ಬೇಕಾದ್ರೆ ರಸ್ತೆ ಅಕ್ಕಪಕ್ಕ ಮಾತ್ರ ನೋಡ್ತೀವಿ. ಕೆಲವೊಮ್ಮೆ ಮರದ ಕೊಂಬೆಗಳ ಮೇಲೆ ಅವುಗಳು ನಮಗೆ ದರ್ಶನ ನೀಡುತ್ತವೆ. ಅದನ್ನು ಎಷ್ಟೋ ಜನ ನೋಡೋದಕ್ಕೆ ಆಗಿರಲ್ಲ. ಇಷ್ಟೆಲ್ಲ ವಿಶೇಷತೆಗಳನ್ನ ಹೊಂದಿರುವಂಥ Nagarahole ಈ ಕಾಡು ನಿಜವಾಗ್ಲೂ ಎಂತಹ ಖುಷಿಯನ್ನು ನೀಡುತ್ತೆ ಅಂದರೆ ಗಂಧದ ಗುಡಿ ಚಿತ್ರದ ಎಲ್ಲ ಹಾಡುಗಳು ನೆನಪಿಗೆ ಬರೋದಕ್ಕೆ ಶುರುವಾಗುತ್ತೆ. ಹಿಂದೊಮ್ಮೆ ನಮಗೆ ಹುಲಿ ದರ್ಶನ ಕೊಟ್ಟಿತ್ತು. ಹೇಗಿತ್ತು ಗೊತ್ತಾ ನೋಟ? ನೋಡಿ ಇಲ್ಲಿದೆ ಹುಲಿರಾಯ ನಮ್ಮ ಮುಂದೆ ಬಹಳ ಸನಿಹದಲ್ಲೇ Nagarahole ಕಾಡಿನಲ್ಲಿ ನಮಗೆ ದರ್ಶನ ಕೊಟ್ಟಿದ್ದ. ಆ ನೆನಪು ಮತ್ತೊಮ್ಮೆ ಈ ದಾರಿನಲ್ಲಿ ಬರಬೇಕಾದ್ರೆ ನಮ್ಮ ಮನಸ್ಸಿನಲ್ಲಿ ಮೂಡಿಬಂತು. ಈ ನೋಟ ನಿಮಗೋಸ್ಕರ. ನಂತರ ನಾವು ಮುಂದುವರೆದು ನಮ್ಮ ಪಯಣನ ಮೂರ್ಕಲ್ ಕಡೆಗೆ ಬೆಳೆಸಿದ್ವಿ. ಸುತ್ತಲೂ ಹಸಿರಿದ್ದಂಥ ಕಾಡಿನಲ್ಲಿ ಮಳೆಯಿಂದ ತೇವಗೊಂಡ ರಸ್ತೆ ನಿಜವಾಗ್ಲೂ ನಮ್ಮ ವಾಹನ ಚಾಲನೆಗೆ ಬಹಳ ಖುಷಿಯನ್ನು ತಂದಿತ್ತು. ಹಾಗೆ ನಮ್ಮ ದಾರಿನಲ್ಲಿ ಹೋಗ್ತಾ ಹೋಗ್ತಾ ಆ ಮೂರ್ಕಲ್ ಜಂಕ್ಷನ್ ಬಂದೇ ಬಿಡ್ತು. ಮೂರ್ಕಲ್ ಜಂಕ್ಷನ್ ಬಂತು ಅಂದ ತಕ್ಷಣವೇ ಏನೋ ಒಂದು ರೀತಿ ಖುಷಿ. ಆ ಜಂಕ್ಷನ್ನ ಹತ್ತಿರ ಹತ್ತಿರ ಬರ್ತಾ ನಮಗೆ ದೂರದಿಂದನೇ ಒಂದು ಕಲ್ಲು ಗೋಚರಿಸ್ತಾ ಹೋಗುತ್ತೆ. ಏನಕ್ಕೆ ಮೂರ್ಕಲ್ಲು ಅಂತ ಹೆಸರು ಬಂತು, ಏನು ಈ ಕಲ್ಲು ಅಂತ ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ. ಹತ್ತಿರ ಹೋಗ್ತಾ ಇದ್ದಂಗೆ ನಮಗೆ ದರ್ಶನ ಕೊಡೋದು ಈ ಒಂದು ಕಲ್ಲು. ಈ ಕಲ್ಲಿನ ಒಂದು ಭಾಗದಲ್ಲಿ ಕಿಗ್ಗಟ್ನಾಡಂತನೂ ಇನ್ನೊಂದು ಭಾಗದಲ್ಲಿ ಹುಣಸೂರಂತನೂ ಬರೆದಿದ್ದಾರೆ.
ಹೇಗೆ ನೋಡಿ, ನಿಮಗೆ ಆ ಕಲ್ಲಿನ ದರ್ಶನ ಇಲ್ಲಿ ಮಾಡಿಸ್ತೀನಿ ನೋಡಿ. ಒಂದು ಕಡೆ ಕಿಗ್ಗಟ್ನಾಟ್ ಅಂತ ಬರೆದಿದ್ದಾರೆ, ಇನ್ನೊಂದು ಕಡೆ ಹುಣಸೂರು ಅಂತ ಬರೆದಿದ್ದಾರೆ. ಎಂತಹ ಚಂದದ ನೋಟ ಅಲ್ವಾ? ಈ ಒಂದು ನೋಟನ ನೋಡ್ತಾ ಇದ್ದಾಗಲೇ ಇದ್ರ ಬಗ್ಗೆ ಹೆಚ್ಚು ತಿಳಿದುಕೊಳ್ಳುವ ಆಸೆಯಾಗಿ ಹಳೆ ದಾಖಲೆಗಳನ್ನ ಕೆದಕ್ತಾ ಹೋದೆ. ಮಾಡ್ತಾ ಹೋದಾಗ ಕಿಗ್ಗಟ್ನಾಡು ಅನ್ನೋದು ಎಲ್ಲಿದೆ ಅನ್ನೋದೇ ಗೊತ್ತಿರಲಿಲ್ಲ. ನಕ್ಷೆಯಲ್ಲಿ ಒಂದು ಭಾಗದಲ್ಲಿ ನಿಮಗೆ ಹುಣಸೂರು ಅನ್ನೋದು ಕಾಣಿಸ್ತಾ ಇದೆ. ಮೇಲ್ಭಾಗದಲ್ಲಿ ಹುಣಸೂರು, ಅದರ ಕೆಳಭಾಗದಲ್ಲಿ ಹೆಗ್ಗಡದೇವನಕೋಟೆಯ ಅಂತರಸಂತೆ. ನಂತರ ನಮ್ಮ ಆ ನಕ್ಷೆಯ ಈ ಎಡಭಾಗದಲ್ಲಿ, ಅಂದರೆ ನಮ್ಮ ಎಡಭಾಗದಲ್ಲಿ ಕಿಗ್ಗಟ್ನಾಡು ಅನ್ನೋ ಒಂದು ಪ್ರದೇಶ ಇತ್ತು ಅಂತ ಹೇಳಿ ದಾಖಲೆಗಳು ಹೇಳ್ತಾ ಇವೆ. ಈ ಕಿಗ್ಗಟ್ನಾಡು ಅನ್ನೋದು ಏನು, ಏನಕ್ಕೆ ಕಿಗ್ಗಟ್ನಾಡು ಅಂತ ಕರಿತಿದ್ರು, ಇವೆಲ್ಲ ಕೆದಕ್ತಾ ಹೋಗ್ತಾ ಇದ್ವಿ. ಜೊತೆಗೆ ನೋಡಿ, ಆ ಒಂದು ಜಂಕ್ಷನ್ನು ಎಷ್ಟು ಚೆನ್ನಾಗಿದೆ ಅಂದರೆ, ಮೂರ್ಕಲ್ ಅಂತ ಯಾಕೆ ಹೇಳ್ತಾ ಇದ್ರು ಅಂದರೆ, ಮೂರು ಪ್ರಾಂತಗಳ ಗಡಿಗಳು ಅಲ್ಲಿ ಸೇರುವಂಥ ಜಾಗಕ್ಕೆ ಮೂರ್ಕಲ್ ಅಂತ ಹೇಳಿ ಆ ನಂತರ ಮೂರ್ಕಲ್ ಅನ್ನೋ ಹೆಸರು ಜನಜೀವನವಾಗಿ ಆ ಒಂದು ಪ್ರದೇಶಕ್ಕೆ ಬರುತ್ತೆ. ಬಹಳ ಹಿಂದೆ ಆಡಳಿತಾತ್ಮಕವಾಗಿ ಕೊಡಗು ಪ್ರಾಂತ 6 ಪ್ರದೇಶ ಆಗಿ ವಿಂಗಡಣೆ ಆಗಿತ್ತು. ಅದರಲ್ಲಿ 2 ಪಟ್ಟಣಗಳನ್ನ ಹೊರತುಪಡಿಸಿ 6 ಪ್ರಾಂತಗಳನ್ನಾಗಿ ವಿಂಗಡಣೆ ಮಾಡಿಕೊಂಡಿದ್ರು. ಪಟ್ಟಣ ಪ್ರದೇಶಗಳಾಗಿ ವೀರರಾಜೇಂದ್ರಪೇಟೆ, ಮಹಾದೇವಪೇಟೆ ಅಥವಾ ಮರ್ಕೆರ ಇವುಗಳಾಗಿದ್ದರೆ, ಉಳಿದಂತೆ ತಾಲೂಕು ಆಗಿ ವಿಂಗಡಣೆ ಆಗಿದ್ದಿದ್ದು ಮರ್ಕೆರ ತಾಲೂಕು, ಪದಿನಾಲ್ಕಾಡು ತಾಲೂಕು, ಎದಿನಾಲ್ಕಾಡು ತಾಲೂಕು, ಕಿಗ್ಗಟ್ನಾಡು ತಾಲೂಕು, ನಂಜರಾಜಪಟ್ಟಣ ತಾಲೂಕು, 7000 ಸೀಮೆ ತಾಲೂಕು ಇವುಗಳು ಆಡಳಿತಾತ್ಮಕವಾಗಿ ಮಾನ್ಯತೆ ಪಡೆದಂಥ ಪ್ರದೇಶಗಳಾಗಿದ್ವು ಅಂಥೇಳಿ ತಿಳಿದು ಬರುತ್ತೆ. ಇವೆಲ್ಲ ಎಲ್ಲಿಂದ ಮಾಹಿತಿ ಬಂತು ಅಂತ ಕೇಳ್ತೀರಾ? ನೋಡಿ, ಇಲ್ಲಿದೆ ಆಧಾರ. ರೆವರೆಂಡ್ ಆರ್ ರಿಚರ್ ಅನ್ನೋರು ಮ್ಯಾನ್ಯಲ್ ಆಫ್ coorg ಅನ್ನೋ ಒಂದು ಸಂಪುಟವನ್ನು ಸಂಪಾದನೆ ಮಾಡಿ ಪ್ರಕಟ ಮಾಡಿದ್ದಾರೆ. ಇವರು 1870ರ ಸಮಯದಲ್ಲಿ ಕೊಡಗಿನಲ್ಲಿ ಶಿಕ್ಷಣಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇರ್ತಾರೆ. ಕೊಡಗಿನ ಬಗ್ಗೆ ಅಪಾರವಾದ ಆಸಕ್ತಿಯನ್ನು ವಹಿಸಿ ಕೊಡಗಿನ ಸಮಸ್ತ ದಾಖಲೆಗಳನ್ನ ಕ್ರೋಢೀಕರಿಸಿ coorg ಮ್ಯಾನ್ಯಲ್ನ ಪ್ರಕಟ ಮಾಡ್ತಾರೆ. ಅವರು ದಾಖಲೆ ಮಾಡಿರುವಂಥ ಅದ್ಭುತವಾದಂಥ ಮಾಹಿತಿಯಿಂದ ನಮಗೆ ಕಿಗ್ಗಟ್ನಾಡು ಅನ್ನೋ ಒಂದು ಪ್ರದೇಶ ಇತ್ತು ಅನ್ನೋದು, ಜೊತೆಗೆ ಕೊಡಗಿನಲ್ಲಿ ಯಾವ ರೀತಿಯ ಆಡಳಿತ ಇತ್ತು ಅನ್ನೋದು ದಾಖಲೆಗಳ ಸಹಿತ ನಮ್ಮ ಕಣ್ಣು ಮುಂದೆ ಕಂಡುಬರುತ್ತೆ.
ಒಂದೊಂದು ತಾಲೂಕಿನಲ್ಲಿದ್ದಂಥ ಪ್ರದೇಶಗಳು ಯಾವ್ಯಾವ ಪ್ರದೇಶ ಇತ್ತು, ಹೇಗಿತ್ತು, ಜೊತೆಗೆ ಅಲ್ಲಿ ವಿಸ್ತೀರ್ಣ ಎಷ್ಟಿತ್ತು, ಜನಸಂಖ್ಯೆ ಎಷ್ಟಿತ್ತು ಅನ್ನೋದನ್ನೆಲ್ಲ ಇವರು ದಾಖಲೆ ಮಾಡಿದ್ದಾರೆ. ಕೊಡಗು ಜಿಲ್ಲೆ ಬಗ್ಗೆ ಅತ್ಯಮೂಲ್ಯ ಅನ್ನಿಸುವಂಥ ಮಾಹಿತಿಯನ್ನು ಈ ಪುಸ್ತಕದಲ್ಲಿ ಅಡಕ ಮಾಡಿರೋದು ನಿಜವಾಗ್ಲೂ ಹೆಮ್ಮೆ ವಿಷಯ. ಕಿಗ್ಗಟ್ನಾಡು ಅಂತ ಹೇಳಿದ್ನಲ್ಲ, ಆ ಪ್ರದೇಶದಲ್ಲಿದ್ದಂಥ ಜಾಗ ಯಾವುದಂದರೆ ಅಂಜಿಕೇರಿ ನಾಡು, ತವಲಕೇರಿ ನಾಡು, Ponnampet, ಕುಂಟಗ್ರಾಮ ಇವೆಲ್ಲ ಒಂದು ಕುಗ್ಗಟ್ನಾಡಿನಲ್ಲಿತ್ತು ಹೋಬಳಿಯಾಗಿ ಅಂತ ಹೇಳಿ ದಾಖಲೆ ಮಾಡ್ತಾರೆ. ಎಂಥ ಅದ್ಭುತವಾದಂಥ ಮನುಷ್ಯ ಅಲ್ವಾ? ಈ Ponnampet ಇದೆಯಲ್ಲ, ಈ Ponnampet ಅಂತ ಯಾಕೆ ಹೆಸರು ಬಂತು ಅನ್ನೋದನ್ನು ಸಹಿತ ಇವರು ದಾಖಲೆ ಮಾಡಿದ್ದಾರೆ. ಚಿಕ್ಕ ವೀರ ರಾಜೇಂದ್ರ ಕಾಲದಲ್ಲಿ ಹಾಗೂ ಬ್ರಿಟಿಷ್ ಕಾಲದಲ್ಲಿ ದಿವಾನರಾಗಿ ಆಡಳಿತ ಚುಕ್ಕಾಣಿ ಅಂತ ಹಿಡಿದಿದ್ದಂಥ ಶ್ರೀ ಚೇಪುಂಡಿರ ಪೊನ್ನಪ್ಪ ಎಂಬುವರ ಹೆಸರಿನಲ್ಲಿ ಆ ಊರಿಗೆ ಹೆಸರು ಬಂತು ಅನ್ನೋದ್ರ ಬಗ್ಗೆ ದಾಖಲೆಗಳನ್ನ ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದಾರೆ. ಚೇಪುಂಡಿರ ಪೊನ್ನಪ್ಪನವರು ಸೇವೆ ಸಲ್ಲಿಸಿದ ಬಗ್ಗೆ ಸಮಗ್ರವಾದ ವಿಚಾರಗಳನ್ನ ದಾಖಲೆ ಮಾಡ್ತಾರೆ. ತುಂಬ ದಕ್ಷ ಆಡಳಿತಗಾರರಾಗಿದ್ದರು ಅನ್ನೋದನ್ನು ಸಹಿತ ಪ್ರಸ್ತುತಪಡಿಸ್ತಾರೆ. ಇತಿಹಾಸನೇ ಹೀಗಲ್ವಾ, ಎಲ್ಲಿಂದ ಎಲ್ಲೆಲ್ಲಿಗೋ ಕರ್ಕೊಂಡು ಹೋಗ್ಬಿಡುತ್ತೆ. ಮೂರ್ಕಲ್ಲಿನ ಜಾಗದಲ್ಲಿ ಸಿಕ್ಕಂಥ ಒಂದು ಗಡಿಕಲ್ಲು ಇಷ್ಟೆಲ್ಲ ಇತಿಹಾಸ ಹೇಳೋದಕ್ಕೆ ಪ್ರೇರಣೆ ನೀಡ್ತು. ಕಾಡಿನ ಮಧ್ಯದಲ್ಲಿರುವಂಥ ಇತಿಹಾಸ ಯಾರಿಗೆ ಬೇಕು? ನಾಡಿನಲ್ಲಿರೋ ಇತಿಹಾಸನೇ ಕಳೆದೋಗ್ತಾ ಇದೆ. ಈ ರಸ್ತೆಯ ಗುಂಡಿಗಳಂತೆ ಇತಿಹಾಸಕ್ಕೂ ಸಹಿತ ತೂತು ಹೊಡೆದೋಗ್ತಾ ಇದೆ. ಅಂಥದ್ರಲ್ಲಿ ಕಾಡಿನ ಒಳಗಡೆ ಇಡುವಂಥ ಇತಿಹಾಸ ನಮ್ಗೆ ಯಾಕೆ ಬೇಕು ಅಲ್ವಾ? ಇದೆಲ್ಲ ಯೋಚನೆಗಳ ಜೊತೆ ನಮ್ಮ ಮನೆಯ ಹಾದಿಯನ್ನು ಹಿಡಿದ್ವಿ. ಆದರೂ ಮನಸ್ಸಲ್ಲಿ ಸಾವಿರಾರು ಪ್ರಶ್ನೆಗಳು ಕಾಡೋದಕ್ಕೆ ಶುರುವಾಯಿತು. ಬ್ರಿಟಿಷರು ಪ್ರತಿಯೊಂದನ್ನು ಇತಿಹಾಸನ ದಾಖಲೆ ಮಾಡ್ತಾ ಹೋದರು. ಆ ದಾಖಲೆಗಳನ್ನ ಸರಿಯಾದ ರೀತಿ ನಾವ್ಯಾಕೆ ಇಟ್ಕೋತಾ ಇಲ್ಲ? ಇತಿಹಾಸ ಯಾಕೆ ಗುಂಡಿ ಬಿದ್ದ ರಸ್ತೆಗಳಂತೆ ಒದ್ದಾಡ್ತಾ ಇದೆ? ಯಾರಿಗೂ ಬೇಡವಾಗಿದೆಯಾ ಇತಿಹಾಸ, ದೇಶಕ್ಕೂ ಬೇಡವಾಗಿದೆಯಾ ಅನ್ನೋ ಪ್ರಶ್ನೆ ಹಾಗೆ ಉಳ್ಕೊಂತು. ಬೇಸರದಲ್ಲಿ ಆಚೆ ಬಂದ ನಮಗೆ ಅಲ್ಲೇ ಸಿಕ್ಕಂಥ ಕಾಫಿ ಅಂಗಡಿ ಸ್ವಲ್ಪ ಸಾಂತ್ವನ ಹೇಳ್ತು. ಈ ಕಾಫಿಯನ್ನು ಕುಡಿದು ನಮ್ಮ ನಮ್ಮ ಮನೆಗಳಿಗೆ ನಮ್ಮ ಪ್ರಯಾಣನ ಮುಂದುವರಿಸಿದ್ವಿ. ಆದ್ರೂ ಈ ಒಂದು ಕಿಗ್ಗಟ್ನಾಡು, ಮೂರ್ಕಲ್ ಕಲ್ಲು, ಪ್ರಾಣಿಗಳ ಸಂಕುಲ, ಕಾಡು, Nagarahole ಇದೆಲ್ಲ ನಮ್ಮ ನೆನಪಿನಲ್ಲಿ ಅಚ್ಚೊತ್ತಿ ನಿಂತುಬಿಟ್ಟಿತ್ತು. ಹಾಗೆ ಮನಸ್ಸಲ್ಲಿ ದಿವಾನ್ ಚೇಪುಂಡಿರ ಪೊನ್ನಪ್ಪ ಅವರಿಗೆ, Ponnampet ಹೆಸರು ಬರೋದಕ್ಕೆ ಕಾರಣರಾದವ್ರಿಗೆ, ಇತಿಹಾಸವನ್ನು ದಾಖಲೆ ಮಾಡಿದಂಥ ರೆವರೆಂಡ್ ಆರ್ ರಿಚರ್ ಅವರಿಗೆ ಮನಸ್ಸಿನಲ್ಲೇ ನಮಸ್ಕಾರ ತಿಳಿಸ್ತಾ ನಮ್ಮ ಈ ಪ್ರವಾಸನ ಮುಕ್ತಾಯಗೊಳಿಸ್ದೆ. ಎಷ್ಟು ಚೆನ್ನಾಗಿತ್ತಲ್ವಾ? ನಿಮಗೂ ಈ ಸಂಚಿಕೆ ಇಷ್ಟ ಆಗಿದೆ ಅಂಥೇಳಿ ಭಾವಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡೋಣ ಹೊಸ ವಿಶೇಷದೊಂದಿಗೆ.
ಎಲ್ರಿಗೂ ನಮಸ್ಕಾರ. Mysuru Post ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ.